ಈ ವಿಡಿಯೋನಲ್ಲಿ ಹೋಪನೋಪನನಿಂದ ಮ್ಯಾನಿಫೆಸ್ಟ್ ಮಾಡಿದ ಸಕ್ಸಸ್ ಸ್ಟೋರಿ ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಈಗಿರುವ ಮೊಬೈಲ್ ಕೈ ಕೊಡ್ತಾ ಇತ್ತು, ಹೊಸ ಮೊಬೈಲ್ ಬೇಕೇ ಬೇಕಾಗಿತ್ತು. ನನಗೆ ತೀರಾ ಆತ್ಮೀಯರಿಂದಲೇ ಪಾರ್ಸಲ್ ಬಂತು. ತೆಗೆದು ನೋಡಿದರೆ ಒಂದು ಹೊಸ ಮೊಬೈಲ್. ಪರಿಸ್ಥಿತಿಗೆ ಅನುಗುಣವಾಗಿ ಸಂದರ್ಭಗಳು ಬದಲಾಗ್ತವೆ. ಈ ಹಿಂದೆ ಹುಲಿಯನ್ನು ಹೊಡೆದರೆ ವೀರ ಧೀರ ಅಂತ ಪಟ್ಟ ಕಟ್ತಿದ್ರು. ಈಗ ಹುಲಿ ಹೊಡೆದರೆ ಜೈಲಿಗೆ ಹಾಕ್ತಾರೆ. ಒಮ್ಮೊಮ್ಮೆ ಇದೇನು ಮಾಟಾನ ಮಂತ್ರಾನ ತಂತ್ರಾನ ಅಂತ ಡೌಟು ಬರ್ತಿತ್ತು. ಅವಳ ಪತಿ ನೀಡಿದ್ದ ಡೈವರ್ಸ್ ನೋಟಿಸ್ 16 ದಿನದಲ್ಲಿ ವಾಪಸ್ ತೆಗೆದುಕೊಳ್ಳುವಂತೆ ಮಾಡಿದಳು ಈ ಹೆಣ್ಣು ಮಗಳು. ಕಳೆದು ಹೋದ ಬ್ಯಾಗ್ ಕೇವಲ 3 ಗಂಟೆಯಲ್ಲಿ ನಾನು ಬಯಸಿದ ರೀತಿಯಲ್ಲೇ ಮರಳಿ ಸಿಕ್ಕಿತ್ತು. ಶಬ್ದಗಳು ನಮಗೆ ನೋವು ಕೊಡಬಲ್ಲವು, ಸಂತೋಷನೂ ನೀಡಬಲ್ಲವು. ನಮ್ಮ ದೇಹದಲ್ಲಿ 70% ಭಾಗ ನೀರಿನಿಂದ ಕೂಡಿದೆ. ಅದೇ ಥರ ನಮ್ಮ ಭೂಮಿಯಲ್ಲಿ 70% ಭಾಗ ನೀರಿನಿಂದ ಕೂಡಿದೆ. ಮೊನ್ನೆ ಕೇಸರಿ ಚಾಪ್ಟರ್ 2 ಸಿನಿಮಾ ನೋಡಿದಾಗ ಇನ್ನರ್ ಚೈಲ್ಡ್ ಹೀಲಿಂಗ್ ಎಷ್ಟು ಮುಖ್ಯ ಅಂತ ಅನಿಸಿದ್ದು ನಿಜ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರಲಿದೆ. ಯಾಕೆಂದರೆ ಈ ವಿಡಿಯೋನಲ್ಲಿ ಹೋಪನೋಪನಿಂದ ಮ್ಯಾನಿಫೆಸ್ಟ್ ಮಾಡಿದಂಥ ಸಕ್ಸಸ್ ಸ್ಟೋರೀಸ್ ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಇದನ್ನು ಯಾರು ನೋಡ್ತಾ ಇದ್ದೀರಿ ಅವರಿಗೆ ಈ 4 ವಾಕ್ಯ ಮೊದಲೇ ಹೇಳಿಬಿಡ್ತೀನಿ. ನನ್ನ ಮಾತಿನಿಂದ ಯಾರಿಗಾದರೂ ಮನಸ್ಸು ನೋಯಿಸಿದ್ದರೆ I am sorry. ನನ್ನ ಮಾತುಗಳಲ್ಲಿ ನಂಬಿಕೆ ಬರದಿದ್ದರೆ ಪ್ಲೀಸ್ ಫರ್ಗಿವ್ ಮೀ. ಮೊದಲಿಗೆ ನನ್ನನ್ನು ಕ್ಷಮಿಸಿಬಿಡಿ. Thank you ನನ್ನ ಜೊತೆ ಕೂಡಿದ್ದಕ್ಕೆ. I love you ಈ ವಿಡಿಯೋ ಜೊತೆ ಸೇರಿದ್ದಕ್ಕೆ thank you. ಈ 4 ವಾಕ್ಯಗಳು ನೋಡಲು ಬಹಳ ಸಿಂಪಲ್, ಸಾಧಾರಣ ವಾಕ್ಯಗಳು, ಆದರೆ ತುಂಬ ಪವರ್ಫುಲ್. ನನಗೆ ತುಂಬ ಒಳ್ಳೆಯ ರಿಸಲ್ಟ್ಸ್ಗಳು ಸಿಕ್ಕಿದವೆ. ನನ್ನ ಜೊತೆ ಎಷ್ಟೊಂದು ಜನರು ತಮ್ಮ ಸಕ್ಸಸ್ ಸ್ಟೋರಿ ಹಂಚಿಕೊಂಡಿದ್ದಾರೆ. ಅವುಗಳನ್ನೇ ಸಂಕ್ಷೇಪವಾಗಿ ಹೇಳಲು ಪ್ರಯತ್ನ ಮಾಡ್ತಿದ್ದೇನೆ. ಮೊದಲಿಗೆ ನನ್ನದೇ ಸಕ್ಸಸ್ ಸ್ಟೋರಿ ಹೇಳಿಬಿಡ್ತೇನೆ. ಇದೇ ಮಾರ್ಚ್ನಲ್ಲಿ ನಾವು ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಬಿಸಿಲು, ಟ್ರಾಫಿಕ್ ತುಂಬ ಇದ್ದಿದ್ದಕ್ಕೆ ಮೆಟ್ರೋನಲ್ಲಿ ಹೋದರೆ ಒಳ್ಳೆಯದೆಂದು ಬ್ಯಾಗ್ನಲ್ಲಿ ಬೆಲೆ ಬಾಳುವ ಸೀರೆ, ಆಭರಣ ಎಲ್ಲ ಪ್ಯಾಕ್ ಮಾಡಿ ಹೊರಟೆವು. ಕೆಲವು ಸ್ಟೇಷನ್ ಆದ ನಂತರ ವಯಸ್ಸಾದ ದಂಪತಿಗಳು ಮೆಟ್ರೋನಲ್ಲಿ ಬಂದಾಗ ಅವರಿಗೆ ನಮ್ಮ ಸೀಟು ಬಿಟ್ಟುಕೊಟ್ಟು ನಾವು ಎದ್ದು ನಿಂತು ನಮ್ಮ ಸ್ಟೇಷನ್ ಬಂದಾಗ ನಾವು ಕುಳಿತಿದ್ದ ಸೀಟ್ ಕೆಳಗಡೆ ಇದ್ದ ನಮ್ಮ ಬ್ಯಾಗನ್ನು ಬಿಟ್ಟು ಹೊರಟೇ ಬಿಟ್ಟೆವು. ಪೂರ್ತಿ ಕೆಳಗೆ ಬಂದಾಗ ನೆನಪಾಯಿತು ಬ್ಯಾಗ್ ಬಿಟ್ಟಿದ್ದು. ನಾನು ವಾಪಸ್ ಮೇಲೆ ಹೋಗುವಷ್ಟರಲ್ಲಿ ಮೆಟ್ರೋ ಹೋಗಿ ಆಲ್ರೆಡಿ 5 ನಿಮಿಷ ಆಗಿತ್ತು. ಅಲ್ಲಿಯೇ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೇ ಆಯಿತು. ಆಗ ಮಾಡಿದ್ದು ho'oponopono prayer. ಗಾಬರಿ ಆಗೋದು ಬೇಡ ಅಂತ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡ್ತಾ ಇದ್ದೆ. ನಾವು ಮ್ಯಾನಿಫೆಸ್ಟೇಷನ್ ಪ್ರಾಕ್ಟೀಸ್ನಲ್ಲಿ ಹೇಳ್ತೀವಲ್ಲ, ನಿಮ್ಮ ಕೆಲಸ ಆದ ಹಾಗೆ ನೀವು ಕಲ್ಪನೆ ಮಾಡಿ, ವಿಜುವಲೈಸೇಷನ್ ಮಾಡಿ. ಅದೇ ರೀತಿ ಏನೂ ಕಷ್ಟವಿಲ್ಲದೆ ಬ್ಯಾಗ್ ಮರಳಿ ಸಿಕ್ಕ ಹಾಗೆ ವಿಜುವಲೈಸೇಷನ್ ಮಾಡಿದ್ದೂ ಆಯಿತು. ನನ್ನ ಕಲ್ಪನೆ ತುಂಬ ವಿಭಿನ್ನ ರೀತಿಯದಾಗಿತ್ತು. ಆ ಮೆಟ್ರೋನಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಇರ್ತಾನೆ, ಆ ಬ್ಯಾಗನ್ನು ಎತ್ತಿಕೊಂಡು ಇಂಪಾರ್ಟೆಂಟ್ ಸ್ಟೇಷನ್ನಲ್ಲಿ ಇಳಿದು ಅಲ್ಲಿಯ ಇನ್ಚಾರ್ಜ್ ಅವ್ರಿಗೆ ಕೊಡ್ತಾರೆ. ನಂತರ ನಾನು ಅಲ್ಲಿಗೆ ಹೋಗಿ ಅದನ್ನು ತೆಗೆದುಕೊಂಡು ಬರ್ತೇನೆ. ಇದೇ ರೀತಿ ಕಲ್ಪನೆ, ವಿಜುವಲೈಸೇಷನ್ ಸುಮಾರು 20ರಿಂದ 30 ಮಿನಿಟ್ವರೆಗೆ ಕಂಟಿನ್ಯೂಸ್ ಮಾಡಿದೆ. ಆಶ್ಚರ್ಯ ಅಂದರೆ ನಾನು ಕಲ್ಪನೆ ಮಾಡಿದ ರೀತಿಯಲ್ಲೇ ಎಲ್ಲ ಆಗಿ ಹೋಗಿತ್ತು. ನಾನು ಆ ಬ್ಯಾಗನ್ನು ಸುರಕ್ಷಿತವಾಗಿ ವಾಪಸ್ ತೆಗೆದುಕೊಂಡು ಬಂದೆ. ಆ ಬ್ಯಾಗನ್ನು ಮರಳಿಸಿದ ವ್ಯಕ್ತಿಗೆ ಮತ್ತು ಆ ಮೆಟ್ರೋ ಸಿಬ್ಬಂದಿಗೆ ಧನ್ಯವಾದ, ಗ್ರ್ಯಾಟಿಟ್ಯೂಡ್ ಹೇಳಿ ವಾಪಸ್ಸು ಬಂದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದರೆ ನಿಮ್ಮ ರಿಯಾಕ್ಷನ್, ಶಾಂತತೆ, ಗಾಬರಿ ಇಲ್ಲದೆ ಶಾಂತತೆಯನ್ನು ಕಾಪಾಡಿಕೊಂಡು ಬಂದದ್ದು. ನನಗೆ ಗೊತ್ತಿರದ ಆ ಮೆಟ್ರೋ ಪ್ರಯಾಣಿಕರ ಮೇಲೆ ho'oponopono prayer ಮಾಡಿದ್ದು. ಹೊರಗಿನ ಪ್ರಪಂಚ ಬ್ಯಾಗ್ ವಾಪಸ್ ಸಿಗಲ್ಲ ಅಂತ ಹೇಳಿದರೂ ಸಹ ನನ್ನ ಮೇಲೆ ನನಗೆ ತುಂಬ ವಿಶ್ವಾಸ ಇತ್ತು. ಇದೊಂದು ಚಿಕ್ಕ ಘಟನೆ, ಆದರೆ ಸಾಕಷ್ಟು ಪಾಠ ಇದರಿಂದ ನಾನು ಕಲಿತೆ. ನೀವು ಸಹ ಇದರಿಂದ ಕಲಿಯಬಹುದು. ಇನ್ನೊಂದು ಸಕ್ಸಸ್ ಸ್ಟೋರಿ ನಮ್ಮ ಫ್ರೆಂಡದ್ದು. ಅವರು ತಮ್ಮ ಪರಿಚಯದವರಿಗೆ ಹಣ ಸಹಾಯ ಮಾಡಿದ್ದು ಸಾಲ ವಾಪಸ್ ಆಗದೆ ಅವರು ಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಆ ವ್ಯಕ್ತಿ ಇವರಿಗೆ ದುಡ್ಡು ಕೊಡ್ತಾನೇ ಇಲ್ಲ, ಬೇರೆಯವರಿಗೆಲ್ಲ ಕೊಟ್ಟಿದ್ದಾನೆ, ಇವರಿಗೆ ಮಾತ್ರ ಕೊಟ್ಟಿಲ್ಲ. ಈಗ ಅವರಲ್ಲಿ ಅವರ ಫ್ರೆಂಡ್ ಬಗ್ಗೆ ಯಾವ ಥರದ ಭಾವನೆ, ಫ್ರೀಕ್ವೆನ್ಸಿ ಇರಬಹುದು? ಖಂಡಿತ ಕೋಪ, ತಾಪ ಎಲ್ಲ ಇದೆ. ಅವರಿಬ್ಬರ ಮಧ್ಯೆ ಇರುವ ಆ ಫ್ರೆಂಡ್ಶಿಪ್ ಫ್ರೀಕ್ವೆನ್ಸಿ ವೈರ್ ಕಟ್ ಆದ ಹಾಗೆ ಇದೆ. ಫ್ರೀಕ್ವೆನ್ಸಿ ವೈರ್ ಮುರಿದ ಮೇಲೆ ಅವರ ಜೊತೆ ಮಾತುಕತೆ ನಿಂತೇ ಬಿಟ್ಟಿತ್ತು. ಅವರು ಮುಖ ತಪ್ಪಿಸಿ ಓಡಾಡಲು ಶುರು ಮಾಡಿದರು. ಆಗ ಅವರು ಮಾಡಿದ್ದು ಈ ho'oponopono. ಅವರ ಬಗ್ಗೆ ವಿಚಾರ ಮಾಡಿ ಈ 4 ವಾಕ್ಯ ಹೇಳಿ ಒಳ್ಳೆಯದನ್ನೇ ಯೋಚಿಸಿದರು. ಅವನು ಕರೋಡ್ಪತಿ ಆಗಲು ಇವರು ಆಶೀರ್ವಾದ ಮಾಡಿದರು. ತಮ್ಮಕ್ಕಿಂತ 100 ಪಟ್ಟು ಶ್ರೀಮಂತಿಗೆ ಅವರಿಗೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ಆಗ ಆಗಿದ್ದು ನೋಡಿ ಮ್ಯಾಜಿಕ್. ಅವರೇ ಇವರನ್ನು ಹುಡುಕಿಕೊಂಡು ಬಂದು ಇವರ ಹಣವನ್ನು ವಾಪಸ್ ಮಾಡಿದರು. ಅದು ಸುಮಾರು 1.5 ಕೋಟಿ ಮೇಲೆ. ಒಮ್ಮೆಲೆ ಕೊಡಲಿಲ್ಲ, 10 ಲಕ್ಷ, 20 ಲಕ್ಷ, 30 ಲಕ್ಷದಂತೆ ಒಂದು ವರ್ಷದಲ್ಲಿ ವಾಪಸ್ ಮಾಡಿದರು. ಇದು ಒಂದು ಅದ್ಭುತ ಸಕ್ಸಸ್ಫುಲ್ ಸ್ಟೋರಿ. ಇಲ್ಲಿ ಕಲಿಯುವ ಪಾಠ ಅಂದರೆ ಸಾಲ ವಾಪಸ್ ಕೊಡಲಿಲ್ಲ ಅಂತ ಕೋಪಗೊಳ್ಳದೆ ಇನ್ನೂ ಒಳ್ಳೆಯದನ್ನೇ ಬಯಸಿದರೆ ಖಂಡಿತ ಮರಳಿ ಬಂದೇ ಬರುತ್ತೆ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ನನ್ನ ಪರಿಚಯದ ಇನ್ನೊಬ್ಬರ ಹಿರಿಯರ ಕಥೆ ಕೇಳಿ. ಅವರು ಪೆನ್ಷನ್ಗೋಸ್ಕರ ಸುಮಾರು 20 ವರ್ಷ ಕೋರ್ಟು ಕಚೇರಿ ಎಲ್ಲ ಅಲೆದಾಡಿದರು. ಆದರೆ ಏನೂ ಪ್ರಯೋಜನ ಆಗಿರಲಿಲ್ಲ. ನಾನು ಅವರಿಗೆ ಈ ho'oponopono prayer ಸಜೆಸ್ಟ್ ಮಾಡಿದ್ದೆ. ಆದರೆ ವಯಸ್ಸಿನಲ್ಲಿ ಹಿರಿಯರು ಆಗಿದ್ದರಿಂದ ಅಷ್ಟು ಬೇಗ ಒಪ್ಪಲ್ಲ. ಅದಕ್ಕೆ ಅವರಿಗೆ ಸುಮಾರು 6 ತಿಂಗಳು ಬೇಕಾಯಿತು ಈ ಕೆಲಸ ಸಕ್ಸಸ್ಫುಲ್ ಆಗಲು. ಆದರೆ ಕೊನೆಗೆ ಪೆನ್ಷನ್ ರಿಲೀಸ್ ಆಗೇ ಬಿಡ್ತು. ಇದು ಒಂದು ದೊಡ್ಡ ಸಾಧನೆಯೇ ಸರಿ. 20 ವರ್ಷ ಆಗದೇ ಇದ್ದ ಕೆಲಸ ಕೇವಲ 6 ತಿಂಗಳು ನೀವು ಪ್ರೇಯರ್ ಮಾಡಿದ್ದಕ್ಕೆ ಆಗ್ತಾ ಇದ್ದರೆ ನಿಜಕ್ಕೂ ಅದು ಅದ್ಭುತನೇ ಸರಿ. ಸಂಕ್ಷೇಪದಲ್ಲಿ ಹೇಳಬೇಕಂದ್ರೆ ನಮ್ಮ ನಂಬಿಕೆಗಳೇ ಮಾತಾಡುತ್ತೆ. ನಾವು ಒಂದು ಕಲ್ಲಿನಲ್ಲಿ ದೇವರು ಅಂತ ನಂಬಿದರೆ ದೇವರು, ಇಲ್ದಿದ್ರೆ ಅದು ಒಂದು ಕಲ್ಲು. ಇವನ್ ಮೆಡಿಸಿನ್ ಔಷಧಿಗಳು ಸಹ ನಮ್ಮ ನಂಬಿಕೆ ಮೇಲೆ ಕೆಲಸ ಮಾಡುತ್ತೆ. ಎಲ್ಲವೂ ಒಂದು ಎನರ್ಜಿನೇ. ಇನ್ನಷ್ಟು ಸಕ್ಸಸ್ ಸ್ಟೋರಿ ಹೇಳುವಕ್ಕಿಂತ ಮುಂಚೆ ಇದು ಯಾಕೆ ಇಷ್ಟೊಂದು ಪರಿಣಾಮಕಾರಿ ಆಗಿದೆ ನೋಡೋಣ. ನಾವೇನಾದರೂ ಮಾಟ ಮಂತ್ರದ ಬಗ್ಗೆ ಮಾತಾಡ್ತಾ ಇದ್ದೇನಾ ಅಂತ ಡೌಟು ಬಂತು. ಜಸ್ಟ್ 4 ವಾಕ್ಯ ಹೇಳಿದಾಗ ಹೀಲಿಂಗ್ ಆಗೇ ಬಿಡ್ತು. ಇದು ಹೇಗೆ ಸಾಧ್ಯ? ಪ್ರತಿಯೊಬ್ಬರೂ ಈ ಪ್ರಶ್ನೆ ಕೇಳ್ತಾರೆ, ಅದರೊಳಗೆ ಏನಿದೆ ಅಂಥದ್ದು, ಇದು ಯಾಕೆ ಕೆಲಸ ಮಾಡ್ತದೆ? ನನಗೆ ಗೊತ್ತು ಇದು ಕೆಲಸ ಮಾಡ್ತಿದೆ, ಹೀಲಿಂಗ್ ಆಗ್ತಿದೆ ಅಂತ. ಆದರೆ ಅದು ಹೇಗೆ, ಏನಿದೆ ಅದರಲ್ಲಿ? ಇದರ ಬಗ್ಗೆ ಆಳವಾಗಿ ನೋಡಿದಾಗ ಒಬ್ಬರ ಬಗ್ಗೆ ಹೇಳಲೇಬೇಕು. ಮಸಾರೋ ಎಮೋಟೋ ಒಬ್ಬ ಜಪಾನೀಸ್ ಸೈಂಟಿಸ್ಟ್. ನಾವೆಲ್ಲ ಹೇಳ್ತೀವಿ ನಮ್ಮ ಈ ಜಗತ್ತು ಎನರ್ಜಿಯಿಂದ ಆಗಿದೆ. ಆದರೆ ವಿಜ್ಞಾನಿಗಳು ಅಷ್ಟು ಸರಳವಾಗಿ ಒಪ್ಪಲ್ಲ. ಅವರು ಶಬ್ದಗಳಿಗೆ ಶಕ್ತಿ ಇದೆ ಅಂತ ಪ್ರೂವ್ ಮಾಡಬೇಕಿತ್ತು. ನಿಮಗೆ ಗೊತ್ತು, ಶಬ್ದಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಪ್ರಭಾವ ಬೀರ್ತವೆ. ಶಬ್ದಗಳು ನಮ್ಮನ್ನು ಗುಣಪಡಿಸಬಲ್ಲವು, ಹಾಗೆ ಶಬ್ದಗಳು ನಮಗೆ ನೋವು ಸಹ ಮಾಡಬಲ್ಲವು. ನಾವೆಲ್ಲ ಇದನ್ನು ಕೇಳಿದ್ದೇವೆ ಮತ್ತು ಅನುಭವನೂ ಮಾಡಿದ್ದೇವೆ. ಆದರೆ ಸೈಂಟಿಫಿಕ್ ಪ್ರೂಫು ಇರಲಿಲ್ಲ. ಇದನ್ನು ಪ್ರೂವ್ ಮಾಡಲು ಮಸರೋ ಇಮೋಟೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದರು. ಎರಡು ಬೇರೆ ಬೇರೆ ಟೆಸ್ಟ್ ಟ್ಯೂಬ್ಗಳಲ್ಲಿ ನೀರನ್ನು ಹಾಕಿ ಫ್ರಿಜ್ನಲ್ಲಿ ಇಟ್ಟು ಫ್ರೀಸ್ ಮಾಡಿದರು. ಒಂದು ಟೆಸ್ಟ್ ಟ್ಯೂಬ್ ಮೇಲೆ ಲವ್, ಪ್ರೀತಿ ಅಂತ ಬರೆದು, ಇನ್ನೊಂದರ ಮೇಲೆ ದ್ವೇಷ, ಹೇಟ್ ಅಂತ ಬರೆದು ಅದನ್ನು ಮೈಕ್ರೋಸ್ಕೋಪ್ನಲ್ಲಿ ನೋಡಿದರೆ ಪ್ರೀತಿ ಅಂತ ಬರೆದಿದ್ದ ಟೆಸ್ಟ್ ಟ್ಯೂಬ್ ಐಸ್ ಒಂದು ಡೈಮಂಡ್ ಶೇಪ್ನಲ್ಲಿ ರೂಪುಗೊಂಡಿದ್ದು, ಅದೇ ಇನ್ನೊಂದು ಟೆಸ್ಟ್ ಟ್ಯೂಬ್ ಹೇಟ್ ಅಂತ ಬರೆದಿದ್ದು, ಅದರಲ್ಲಿದ್ದ ಐಸ್ ಒಂದು ಕುರುಪಿಯಾದಂಥ ಹೊಲಸಾದಂಥ ಆಕಾರ ತಳೆದಿತ್ತು. ಇವರು ಬೇರೆ ಬೇರೆ ಶಬ್ದಗಳ ಜೊತೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದೂ ಇದೆ. ಕೊನೆಗೆ ಕಂಡುಕೊಂಡಿದ್ದು ಏನೆಂದರೆ, ಪಾಸಿಟಿವ್ ಶಬ್ದಗಳ ಜೊತೆ ಸುಂದರ ರಚನೆ ಕಲಾಕೃತಿಯ ರೂಪದಲ್ಲಿದ್ದು, ನೆಗೆಟಿವ್ ಶಬ್ದಗಳ ಜೊತೆ ಅಸಹ್ಯ ರೂಪದಲ್ಲಿ ರಚನೆಯಾಗಿದ್ದು. ಅವರ ಈ ಎಕ್ಸ್ಪೆರಿಮೆಂಟ್ ಪಾಸಿಟಿವ್ ವ್ಯಕ್ತಿತ್ವದ ಶಬ್ದಗಳು ಮತ್ತು ನೆಗೆಟಿವ್ ವ್ಯಕ್ತಿತ್ವದ ಶಬ್ದಗಳು ಇದೆಲ್ಲ ನನ್ನ ತಲೆ ಕೆಡಿಸೇ ಬಿಡ್ತು. ಯಾಕೆಂದರೆ ಅವರು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಮದರ್ ತೆರೇಸಾ ಮತ್ತು ಹಿಟ್ಲರ್ ಅವರ ಮೇಲೆ. ಆದರೆ ಈಗ ಇಬ್ಬರೂ ಜಗತ್ತಿನಲ್ಲಿ ಇಲ್ಲ. ಆದರೆ ನೀರಿಗೆ ಹೇಗೆ ಗೊತ್ತಾಗತ್ತೆ? ಆದರೆ ವಾಟರ್ ನೀರಿಗೆ ಹೇಗೆ ಗೊತ್ತಾಗತ್ತೆ? ಸುಂದರ ರೂಪ ಮತ್ತು ಕೆಟ್ಟ ರೂಪ ಮಾಡಲು ನಾವು ಮಾತಾಡುವ ಪ್ರತಿ ಶಬ್ದಗಳಲ್ಲಿ ಎನರ್ಜಿ, ಶಕ್ತಿ ಇದೆ. ಈ ಎನರ್ಜಿಯ ಪ್ರಭಾವ ನೀರಿನ ಮೇಲೆ ಆಗತ್ತೆ. ನಮ್ಮ ದೇಹದ 70% ಭಾಗ ನೀರೇ ಇದೆ. ನಮ್ಮ ಭೂಮಿ ಅರ್ತ್ ಇದರ 70% ಭಾಗ ನೀರೇ ಇದೆ. ನಮಗೆ ಕೋಪ ಬಂದಾಗ ಈ ರೀತಿ ಎಲ್ಲ ಮಾತಾಡ್ತೀವಿ, I hate you, ಈ ಜನ್ಮದಲ್ಲಿ ನಿನ್ನನ್ನು ಪ್ರೀತಿಸಲ್ಲ, ನಿನ್ನಿಂದ ನನಗೆ ನೋವಾಗಿದೆ, ನಾನು ಯಾರ ಮೇಲೂ ವಿಶ್ವಾಸ ಇಡಲ್ಲ. ಈ ರೀತಿ ನೆಗೆಟಿವ್ ಶಬ್ದಗಳನ್ನು ಹೇಳಿದಾಗ ನಮ್ಮ ಮನಸ್ಸಿನ ಮೇಲೆ, ನಮ್ಮ ದೇಹದ ಮೇಲೆ ಯಾವ ರೀತಿ ಪ್ರಭಾವ ಬೀರಿರಬಹುದು? ಏಕೆಂದರೆ ನಮ್ಮ ದೇಹದಲ್ಲಿ 70% ನೀರೇ ಇದೆ. ನಾವು ಎಷ್ಟು ನೆಗೆಟಿವ್ ವರ್ಡ್ಸ್ ಯೂಸ್ ಮಾಡ್ತೀವಿ, ಅದು ನಮ್ಮ ದೇಹದೊಳಗೆ ಹೋಗಿ ಒಂದು ರೋಗವನ್ನೇ ತರಬಲ್ಲದು ಎಂದು ಅವರು ಪ್ರೂವ್ ಮಾಡಿ ತೋರಿಸಿದರು. ನಮ್ಮ ದೇಹದ ಜೀವಕೋಶಗಳ ಸೆಲ್ಯುಲರ್ ಲೆವೆಲ್ಗೆ ಹೋಗಿ ಚೆಕ್ಕು ಸಹ ಮಾಡಬಹುದು. ಇವೇ ಮುಂದೊಂದು ದಿನ ನಿಧಾನವಾಗಿ ರೋಗಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಆಗ ಇವುಗಳಿಗೆ ಒಂದೊಂದು ಹೆಸರು ಕೊಡ್ತೀವಿ, ಮೈಗ್ರೇನ್, ಡಯಾಬಿಟೀಸ್, BP, cancer ಮತ್ತಿನ್ನೇನೋ. ಇವುಗಳನ್ನು ತಡೆಯುವುದು, ಗುಣಪಡಿಸುವುದು ಹೇಗೆ? ಇವುಗಳು ಯಾವ ದಾರಿಯಿಂದ ಬಂದಿದ್ವೋ ಅದೇ ದಾರಿಯಿಂದ ಇವುಗಳನ್ನು ಹೊರಹಾಕಬೇಕು, ಅದೇ ಪಾಸಿಟಿವ್ ಶಬ್ದಗಳಿಂದ. ಇದೇ ho'oponopono ಪ್ರೇಯರ್ಗೆ ದಾರಿ ಮಾಡಿಕೊಡ್ತು. ಈ 4 ವಾಕ್ಯ, I am sorry, please forgive me, thank you, I love you, highest ವೈಬ್ರೇಷನ್ಗಳಿಂದ ಕೂಡಿದೆ. 10 ವರ್ಷಗಳಿಂದ ಫ್ರೆಂಡ್ ಜೊತೆ ಫ್ರೆಂಡ್ಶಿಪ್ ಹಾಳಾಗಿದೆ. ನಂತರ ಹೇಗೆ ಸರಿಯಾಯಿತು? ಜಸ್ಟ್ ಸಾರಿ ಹೇಳಿದ್ದಕ್ಕೆ, ತಪ್ಪಾಗಿದೆ ಹಳೆದನ್ನು ಮರೆತು ಬಿಡು ಅಂತ ಹೇಳಿದ್ದಕ್ಕೆ.
ಕೆಲವರು ಕೇಳ್ತಾರೆ, ಇವು ದೊಡ್ಡ ರೋಗಗಳನ್ನು ಬಹಳ ವರ್ಷಗಳಿಂದ ಅನುಭವಿಸ್ತಾ ಇರುವ ನೋವು ಕಡಿಮೆ ಆಗುತ್ತಾ? ಖಂಡಿತ ಕಡಿಮೆ ಆಗುತ್ತೆ. ಆದರೆ ಜೊತೆಗೆ ಮೆಡಿಸಿನ್ ಔಷಧಿಗಳನ್ನು ಬಿಡಬಾರದು. ಮೆಡಿಸಿನ್ ಜೊತೆ ho'oponopono ಇದ್ದರೆ ಬೇಗ ಖಂಡಿತ ಕಡಿಮೆ ಆಗುತ್ತೆ. ಕೇವಲ ಹೋಪೊನೊಪೊನೋನಿಂದ ಮಾತ್ರ ಕಡಿಮೆ ಆಗುತ್ತೆ ಅಂತ ಹೇಳುವುದು ಖಂಡಿತ ತಪ್ಪು. ಮೆಡಿಸಿನ್ ಜೊತೆ ಈ ಹೀಲಿಂಗು ಬೇಕು. ನಿಮಗಿದು ಗೊತ್ತೇ, ಒಂದು ಹೊಸ ಔಷಧಿ ಟೆಸ್ಟಿಂಗ್ ಮಾಡುವಾಗ 50% ಜನಕ್ಕೆ ನಿಜವಾದ ಮೆಡಿಸಿನ್ ಕೊಡ್ತಾರೆ, ಇನ್ನುಳಿದ ಜನಕ್ಕೆ ಔಷಧಿ ಎಂದು ಒಂದು ಮಾತ್ರೆ ಕೊಡ್ತಾರೆ. ಅದೇ ಔಷಧಿ ಎಂದು ನಂಬಿ ಎಷ್ಟೋ ಜನ ಗುಣ ಆಗಿದ್ದು ಕೇಳಿರಬಹುದು. ho'oponopono ಮಾಡುವ ಕೆಲವರಿಗೆ ಮೈಗ್ರೇನ್ 2 ತಿಂಗಳಾದರೂ ಕಡಿಮೆ ಆಗಿರಲಿಲ್ಲ. ಇನ್ನೂ ಕೆಲವರಿಗೆ ಒಂದೇ ತಿಂಗಳಲ್ಲಿ ಗುಣ ಆಗಿದ್ದು ಕೇಳಿದ್ದೇವೆ. ಅದು ಹೇಗೆ ಅಂತ ಕೇಳಿದರೆ ಒಂದು ಸಿಂಪಲ್ ಉದಾಹರಣೆ ಹೇಳ್ತೀನಿ. ನೀವು ಒಳ್ಳೆ ದೇಸಿ ಘೀ, ಪ್ಯೂರ್ ತುಪ್ಪ ತೆಗೆದುಕೊಂಡು ಬರಲು ಒಂದು ಪಾತ್ರೆ ಒಯ್ತೀರಿ. ಪಾತ್ರೆ ಮೊದಲೇ ಹೊಲಸಾಗಿದ್ದರೆ ನೀವು ಪ್ಯೂರ್ ದೇಸಿ ಘೀ ತುಪ್ಪ ಹಾಕಿದರೂ ಅದರ ಘಮ ರುಚಿ ಬರಲ್ಲ, ಸೇವಿಸಲೂ ಆಗಲ್ಲ. ಅದೇ ಇನ್ನೊಬ್ಬರು ಚೆನ್ನಾಗಿ ಕ್ಲೀನ್ ಮಾಡಿದ ಪಾತ್ರೆಯಲ್ಲಿ ತುಪ್ಪ ತಂದಾಗ ರುಚಿ ಪರಿಮಳ ತುಂಬ ಚೆನ್ನಾಗಿರುತ್ತೆ, ನಾವು ಖುಷಿಯಿಂದ ಅದನ್ನು ತಿಂತೀವಿ. ಇದರ ಅರ್ಥ ಪಾತ್ರೆ ಅಂದರೆ ನಮ್ಮ ಮನಸ್ಸು ಮೊದಲೇ ಕ್ಲೀನ್ ಆಗಿದ್ದರೆ ಬೇಗ ho'oponopono ರಿಸಲ್ಟ್ ಬರುತ್ತೆ. ಇದೇ ರೀತಿ ಕೆಲವರಿಗೆ ಬೇಗ ರಿಸಲ್ಟ್ ಬರುತ್ತೆ, ಇನ್ನು ಕೆಲವರಿಗೆ ಸುಮಾರು ಸಮಯ ಹಿಡಿಬಹುದು, ಆದರೆ ರಿಸಲ್ಟ್ ಮಾತ್ರ ಗ್ಯಾರಂಟಿ. ಒಬ್ಬರಿಗೆ ಒಂದೇ ಪ್ಯಾರಾಸಿಟಮಲ್ ಮಾತ್ರೆ ಕೊಟ್ಟರೆ 5 ನಿಮಿಷದಲ್ಲಿ ಗುಣ ಆಗಿಬಿಡ್ತಾರೆ. ಅದೇ ಇನ್ನೊಬ್ಬರಿಗೆ 3 ಗಂಟೆ ಆದರೂ ಪರಿಣಾಮ ಆಗಿರಲ್ಲ, ಇನ್ನೊಂದು ಮಾತ್ರೆ ತೆಗೆದುಕೊಳ್ಳಬೇಕಾಗಿ ಬರಬಹುದು. ಏಕೆಂದರೆ ಅವರ ಪ್ರಾಬ್ಲಮ್ ಎಷ್ಟೊಂದು ದೊಡ್ಡದಿದೆ ಅದರ ಮೇಲೆ ನಿರ್ಧಾರ ಆಗುತ್ತೆ. ho'oponopono ಮಾತ್ರ ಕೆಲಸ ಮಾಡೇ ಮಾಡುತ್ತೆ. ಕೆಲವರಿಗೆ ಬೇಗ, ಕೆಲವರಿಗೆ ತಡ. ಬೇಗ ಏಕೆ ಆಗ್ತದೆ ಅಂದರೆ ಅವರ ಮೈಂಡ್ ಕಲಿಯಲು ರೆಡಿ ಇದೆ. ಈ ವಿಡಿಯೋ ನೋಡುವವರು ಟೆಸ್ಟ್ ಸಹ ಮಾಡಬಹುದು. ಕೆಟ್ಟದ್ದು ಏನೂ ಆಗಲ್ಲ, ಒಳ್ಳೆಯದೇ ಆಗುವುದು ಖಂಡಿತ. ಕೇವಲ 4 ವಾಕ್ಯ ಚೆಕ್ ಮಾಡಿ ನೋಡಿದರೆ ಆಯಿತು. ಕೆಲವರಿಗೆ ಇದು ಹೇಗೆ ಅಂತ ಪ್ರಶ್ನೆ ಬರುತ್ತೆ. ಇದರಿಂದ ಏನಾದರೂ ಹಣ ಗಳಿಸಬಹುದೇ? ಹಾಗಿದ್ದಲ್ಲಿ ಎಲ್ಲರೂ ಕರೋಡ್ಪತಿ ಆಗಬಹುದಿತ್ತು, ಏಕೆ ಆಗಿಲ್ಲ? ಈ ತರಹ ಪ್ರಶ್ನೆ ಬರುವುದು ಸಹಜ. ಈ ಪ್ರಶ್ನೆಗಳಿಗೆ ಮೊದಲು ನಾನು ಯಾರು, ನನ್ನೊಳಗೆ ಏನು ನಡೀತಾ ಇದೆ, ನನ್ನ ಫ್ರೀಕ್ವೆನ್ಸಿ ಯಾವ ಥರ ಇದೆ, ನನ್ನಲ್ಲಿ ಯಾವ ಥರದ ನಂಬಿಕೆಗಳು ಇವೆ, ನನ್ನ ವಿಚಾರಧಾರೆ ಏನಿದೆ, ಇದೆಲ್ಲ ಲಾ ಆಫ್ ಅಟ್ರಾಕ್ಷನಲ್ಲಿ ಬರುತ್ತೆ. ಅದನ್ನು ಇನ್ನೊಂದು ದಿನ ಚರ್ಚೆ ಮಾಡೋಣ. ಜಗತ್ತಿನಲ್ಲಿ ಎಲ್ಲರೂ ho'oponopono ಮಾಡ್ತಿದ್ರೆ ಖಂಡಿತ ರಾಮರಾಜ್ಯ ಆಗಿರ್ತಿತ್ತು, ಯುದ್ಧಗಳು ಆಗ್ತಾನೇ ಇರಲಿಲ್ಲ.
ಇಲ್ಲಿ ಜ್ಞಾನದ ಕೊರತೆ ಖಂಡಿತ ಇದೆ. ಇನ್ನರ್ ಚೈಲ್ಡ್ ಹೀಲಿಂಗ್ ಆಗಿದ್ದರೆ ಪ್ರಪಂಚ ಎಷ್ಟೊಂದು ಸುಂದರ ಇರಬಹುದಿತ್ತು. ಮೊನ್ನೆ ತಾನೇ ನಾನು ಕೇಸರಿ ಚಾಪ್ಟರ್ 2 ಸಿನಿಮಾ ನೋಡಿದೆ. ಅದರಲ್ಲಿ ಒಂದು ಅಂಶ ನಾನು ವಿಶೇಷವಾಗಿ ಗಮನಿಸಿದೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣನಾದ ಜನರಲ್ ಡೈರ್ ಬಗ್ಗೆ. ಅವನ ಬಾಲ್ಯಾವಸ್ಥೆಯಲ್ಲಿ ಅವನನ್ನು ಗೇಲಿ ಮಾಡಿದ ಒಂದು ಸಮುದಾಯದ ಹುಡುಗರ ಮೇಲಿನ ಸಿಟ್ಟು ಬೆಳೆದು ದೊಡ್ಡವನಾದಾಗ ಅವನ ಜೊತೆ ಆ ಸಿಟ್ಟು ಬೆಳೆದು ಕ್ರೂರಿಯಾದ. ಜಲಿಯನ್ ವಾಲಾಬಾಗ್ ಕಾಂಡಕ್ಕೆ ಕಾರಣನಾದ. ಸರಿಯಾದ ಸಮಯದಲ್ಲಿ ಅವನಿಗೆ ಮನೋಚಿಕಿತ್ಸಕರಿಂದ ಟ್ರೀಟ್ಮೆಂಟ್ ಆಗಿದ್ದರೆ ಈ ಕಪ್ಪು ಘಟನೆ ನಡೀತಾನೇ ಇರಲಿಲ್ವೇನೋ. ಇನ್ನು ವಾಪಸ್ ho'oponopono ಸಕ್ಸಸ್ ಸ್ಟೋರಿಗೆ ಬರುವ. ನನಗೆ ಪ್ರವೀಣ್ ಗೋಡ್ಖಿಂಡಿ ಅವರ ಕೊಳಲು ವಾದನ ಮೊದಲಿಂದಲೂ ಇಂಟ್ರೆಸ್ಟು, ತುಂಬ ಇಷ್ಟ. ಅವರ ಕೊಳಲು ವಾದನ ಲೈವ್ ಆಗಿ ಕೇಳಲು ತುಂಬ ಆಸೆ ಇತ್ತು. ಆದರೆ ಫ್ಯಾಮಿಲಿ ಸಮೇತ ಹೋದರೆ ತುಂಬ ದುಬಾರಿ ಆಗುತ್ತೆ ಅಂತ ಸುಮ್ಮನಿದ್ದೆ. ಹೀಗೆ 2 ತಿಂಗಳ ಹಿಂದೆ ಹತ್ತಿರದಲ್ಲೇ ಬೆಳಗಿನಿಂದ ಸಂಜೆವರೆಗೆ AC ಹಾಲ್ನಲ್ಲಿ ಫ್ಯಾಮಿಲಿ ಸಮೇತ ಅವರ ಪ್ರೋಗ್ರಾಮ್ ಕೇಳುವ, ಫ್ರೀಯಾಗಿ ಕೇಳುವ ಸಂದರ್ಭ ಆ ದೇವರಿಂದನೇ ಬಂತು. ನಾನು ಡೈಲಿ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡುವುದು ಇದೇ ಕಾರಣ. ನಾನು ತಿಂಗಳಲ್ಲಿ 2-3 ಬಾರಿ ಆದರೂ ಬೇರೆ ಊರಿಗೆ ಪ್ರಯಾಣಿಸುವ ಸಂದರ್ಭ ಬಂದೇ ಬರ್ತಿತ್ತು. ರೈಲಿನಲ್ಲಿ ಒಂದು ದಿನ ಮುಂಚೆ ರಿಸರ್ವೇಷನ್ ಸಿಗುವುದು ಖಂಡಿತ ಅಪರೂಪದ ಸಂಗತಿನೇ. ಆದರೆ ಪ್ರತಿ ಸಲ ಪ್ರಯಾಣಿಸುವಾಗ ನನಗೆ ಒಂದು ದಿನ ಮುಂಚೆ ರಿಸರ್ವೇಷನ್ ಮಾಡಿದರೂ ನನಗೆ ಬರ್ತ್ ಖಂಡಿತ ಸಿಕ್ಕೇ ಸಿಗುತ್ತೆ. Thanks to ho'oponopono. ಇನ್ನೊಂದು ಮೇನ್ ಪಾಯಿಂಟ್ ಅಂದರೆ ಒಂದು ಡೈವರ್ಸ್ ಕೇಸ್ ಬಗ್ಗೆ ಹೇಳಲೇಬೇಕು. ಒಬ್ಬ ಹೆಣ್ಮಗಳು ಪತಿಯ ಡೈವೋರ್ಸ್ ನೋಟಿಸ್ನಿಂದ ಚಿಂತೆಗೀಡಾಗಿದ್ಲು. ಅವನಿಗೆ ಡೈವರ್ಸ್ ಬೇಕಾಗಿತ್ತು, ಇವಳಿಗೆ ಬೇಕಾಗಿರಲಿಲ್ಲ. ಅದಕ್ಕೆ ಅವಳು ಮಾಡಿದ್ದು ಪ್ರತಿದಿನ 2 ಬಾರಿ ಅವನ ಫೋಟೋ ನೋಡಿ ho'oponopono ಪ್ರೇಯರ್ ಮಾಡಿದ್ದು. 16 ದಿನದಲ್ಲಿ ರಿಸಲ್ಟ್ ಬಂತು. ಪತಿಯ ಮನಸ್ಸು ಬದಲಾಗಿ ಡೈವರ್ಸ್ ಕೇಸ್ ವಾಪಸ್ ತೆಗೆದುಕೊಂಡಿದ್ದೂ ಆಯಿತು. ಜನ ಕೇಳ್ತಾರೆ, ಹೀಗೆಲ್ಲ ಆಗಲು ಹೇಗೆ ಸಾಧ್ಯ? ಯಾಕೆ ಆಗಬಾರದು? ಒಳ್ಳೆಯ ಶಬ್ದಗಳಿಂದ ಒಳ್ಳೆಯ ಸಂಗತಿಗಳು ಆಗತ್ತೆ, ಮಾಡಿ ನೋಡಿ. ಯಾಕಂದರೆ ಪಾಸಿಟಿವ್ ಎನರ್ಜಿ ಅವರಿಗೆ ಕಳಿಸ್ತಾ ಇದ್ದೀವಿ, ಅವರು ಅದನ್ನು ಸ್ವೀಕರಿಸ್ತಾ ಇದ್ದಾರೆ. ನಮ್ಮ ಬಾಲ್ಯದಲ್ಲಿ ನಾವು ಏನಾದರೂ ದೊಡ್ಡ ತಪ್ಪು ಮಾಡಿದಾಗ ನಮ್ಮ ತಂದೆ ಕೋಪಗೊಂಡಿದ್ದು ನೋಡೇ ಇರ್ತೀರಿ. ನಾವು ತಪ್ಪನ್ನು ಒಪ್ಪಿಕೊಂಡು ಇನ್ನೊಮ್ಮೆ ಈ ತರಹ ಮಾಡಲ್ಲ ಅಂತ ಸಾರಿ ಅಂತ ಹೇಳಿದಾಗ ತಂದೆ ಕ್ಷಮಿಸಿದ್ದು ನಿಮ್ಮ ಅನುಭವಕ್ಕೆ ಬಂದಿರಬಹುದು. ನೀವು ho'oponopono ಮಾಡುವುದು ನಿಮ್ಮ ತಂದೆಯ ಮೇಲೆ ಇರಬಹುದು, ನಿಮ್ಮ ಜನನೇ ಇರಬಹುದು, ಕಸ್ಟಮರ್ಸ್ ಇರಬಹುದು, ಬಾಸು ಇರಬಹುದು, ತಂದೆ ತಾಯಿ, ಹೆಂಡತಿ, ಗಂಡ, ಮಕ್ಕಳು, ಅತ್ತೆ ಮಾವ. ನಮ್ಮ ಉದ್ದೇಶ ಆ ತಪ್ಪು ತಿಳುವಳಿಕೆಯನ್ನು ಸರಿ ಮಾಡುವ ಉದ್ದೇಶ ಇರಬೇಕು ಅಷ್ಟೇ. ನಾವು ಶಿವನ ಪೂಜೆ ಮಾಡುವಾಗ ಹಾಲಿನ ಅಭಿಷೇಕ ಮಾಡುವುದನ್ನು ನೋಡಿದ್ದೇವೆ. ಅದೇ ರೀತಿ 108 ಬಾರಿ ಹೇಳುವಾಗ ಆ ವ್ಯಕ್ತಿಯ ಮೇಲೆ 108 ಬಾರಿ ಅಭಿಷೇಕ ಮಾಡ್ತಾ ಇದ್ದೀರಿ ಅಂತ ಅಂದುಕೊಳ್ಳಿ, ಹೀಲಿಂಗ್ ಶುರು ಆಗೇ ಬಿಡ್ತದೆ. ಎಷ್ಟೊಂದು ಡಾಕ್ಟರ್ಸ್ ಈ ho'oponopono ಪ್ರಾಕ್ಟೀಸು ಯೂಟ್ಯೂಬ್ನಲ್ಲಿ ಮಾಡಿದ್ದು ನಾನು ನೋಡಿದ್ದೇನೆ. ಒಬ್ಬ ಡಾಕ್ಟರ್ ಅವ್ರಿಗೆ ಕ್ಯಾನ್ಸರ್ ಆಗಿತ್ತು, ಕೆಮೊಥೆರಪಿನೂ ನಡೆದಿತ್ತು. ಕೆಮೊಥೆರಪಿ ಸೈಡ್ ಇಫೆಕ್ಟ್ಸ್ ಎಷ್ಟೊಂದು ನೋವಿನಿಂದ ಕೂಡಿರುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಆದರೆ ಈ ವ್ಯಕ್ತಿ ಮಾಡಿದ್ದು ನೋಡಿದರೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಕೆಮೊಥೆರಪಿ ಟ್ರೀಟ್ಮೆಂಟ್ ಪ್ರಾರಂಭಿಸುವ ಮುನ್ನ ಇವರು ಆ ಕೆಮೊಥೆರಪಿ ಪ್ಯಾಕೆಟ್ ಹಿಡಿದು ಅದರ ಮೇಲೆ ho'oponopono ಮಾಡಿದ್ದಕ್ಕೆ ಅವರಿಗೆ ಅದರ ಸೈಡ್ ಇಫೆಕ್ಟ್ ತುಂಬ ಕಡಿಮೆ ಆಯಿತು. ಇವತ್ತಿಗೆ ಫುಲ್ ರಿಕವರಿ ಆಗಿ ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ. ಇನ್ನೊಂದು ಕತೆ ನಾನು ಓದಿದ್ದು ಈಗ ಹೇಳಬೇಕು. ಮಗು ಹುಟ್ಟಿದ ತಕ್ಷಣ ಅಳದೇ ಇದ್ದರೆ ತೊಂದರೆ ಖಂಡಿತ. ಒಬ್ಬ ಡಾಕ್ಟರ್ ಹೇಳಿದ್ದು, ಒಂದು ಡೆಲಿವರಿ ಸಂದರ್ಭದಲ್ಲಿ ಒಂದು ಮಗು ಅಳದೇ ಇದ್ದಾಗ ho'oponopono ಮಾಡಿದ್ದು, ನಂತರ ಮಗು ಅಳಲು ಶುರು ಮಾಡಿದ್ದು, ಇದೆಲ್ಲ ಆಶ್ಚರ್ಯ ಅನಿಸಬಹುದು. ಇದೇ ಥರ ಘಟನೆ 3 ಇಡಿಯಟ್ಸ್ ಸಿನಿಮಾದಲ್ಲಿ ನೋಡಿದ್ದು ನನಗೆ ನೆನಪಿದೆ. ಇಲ್ಲಿಯೂ ಸಹ ಕೆಲವು ಸ್ಕ್ಯಾಮ್ಗಳು ನಡೆಯುತ್ತೆ. ಇಲ್ಲಿ ಎರಡು ಮುಖ್ಯ ಅಂಶ ಗಮನಿಸಿದರೆ ಅದು ಸ್ಕ್ಯಾಮ್ ಹೌದಾ ಅಲ್ವಾ ಅಂತ ಗುರುತಿಸಬಹುದು. ಒಂದನೇದ್ದು, ನಾನು ho'oponopono ಮಾಡಿದಾಗ ಮಾತ್ರ ನಿಮ್ಮ ತೊಂದರೆ ಕಷ್ಟ ದೂರ ಆಗತ್ತೆ, ನನ್ನ ಬಳಿ ಸ್ಪೆಷಲ್ ಪವರ್ ಇದೆ ಅಂತ ಹೇಳುವವರ ಬಗ್ಗೆ ಎಚ್ಚರ ಇರಲಿ. ಎರಡನೇದ್ದು, ಈ ho'oponopono ಇಲ್ಲಿ ಬಂದು ಮಾಡಿದರೆ, ಅಂದರೆ ಒಂದು ಸ್ಪೆಷಲ್ ಜಾಗೆಯಲ್ಲಿ ನಿಮ್ಮ ತೊಂದರೆ ವಾಸಿಯಾಗತ್ತೆ, ಇಲ್ಲದಿದ್ದರೆ ಇಲ್ಲ. ಇದು ಸಹ ಸುಳ್ಳು. ಇಲ್ಲಿ ಯಾರೂ ಸ್ಪೆಷಲ್ ಅಲ್ಲ, ಈ ಟೆಕ್ನಿಕ್ ಸ್ಪೆಷಲ್ ಇದೆ. ನೀವು ಈ ಟೆಕ್ನಿಕ್ ತುಂಬ ಸಲ ಪ್ರಾಕ್ಟೀಸ್ ಮಾಡಿದರೆ ನೀವೇ ಸ್ಪೆಷಲ್ ಪರ್ಸನ್ ನಿಮಗೆ ಆಗಬಹುದು. ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ರಿಸಲ್ಟ್ ಸಹ ಬರುತ್ತೆ. ನೀವೇ ಬೇರೆಯವರಿಗೆ ಕಲಿಸಬಹುದು. ಮೊದಲು 10 ಜನಕ್ಕೆ ಫ್ರೀಯಾಗಿ ಕಲಿಸಿ, ನಂತರ ಫೀಸ್ ತೆಗೆದುಕೊಳ್ಳಿ. ಏಕೆಂದರೆ ಫ್ರೀ ಕೊಟ್ಟರೆ ಅದಕ್ಕೆ ಬೆಲೆ ಇರಲ್ಲ. ನನ್ನದೇ ಇನ್ನೊಂದು ಸಕ್ಸಸ್ ಸ್ಟೋರಿ ಹೇಳ್ತೀನಿ. ನನಗೆ ಹೊಸ ಮೊಬೈಲ್ ತೆಗೆದುಕೊಳ್ಬೇಕಾಗಿತ್ತು. ನನ್ನ ಹಳೆ ಮೊಬೈಲ್ ತುಂಬ ಕಿರಿಕಿರಿ ಮಾಡ್ತಾ ಇತ್ತು. ಒಳ್ಳೆಯ ಮೊಬೈಲ್ ತುಂಬ ದುಬಾರಿನೇ ಆಗಿತ್ತು. ಇದೇ ವಿಚಾರದಲ್ಲಿ 2 ತಿಂಗಳು ಕಳೆದೇ ಹೋಯಿತು.
ಏಕೆಂದರೆ ಇದೇ ಮೊಬೈಲ್ನಿಂದ ನಾನು ಯೂಟ್ಯೂಬ್ ವಿಡಿಯೋ ಮಾಡುವುದು. ನಂತರ ಒಂದು ದಿನ ನನಗೆ ತೀರಾ ಆತ್ಮೀಯರಿಂದಲೇ ಒಂದು ಪಾರ್ಸಲ್ ಬಂತು. ತೆಗೆದು ನೋಡಿದರೆ ಹೊಸ ಒಳ್ಳೆಯ ಮೊಬೈಲ್. ನಿಮ್ಮ ಫೋಕಸ್ ಎಲ್ಲಿ ಹೋಗುತ್ತೋ ಅಲ್ಲಿ ದೇವರು ನಿಮ್ಮ ಆಸೆಯನ್ನು ನಿಮ್ಮ ಆತ್ಮೀಯರಿಂದಲೇ ನೆರವೇರಿಸಿ ಬಿಡ್ತಾನೆ. ನಿಮಗೆ ನಿಮ್ಮ ಸಮಸ್ಯೆ ದೊಡ್ಡದು ಅಂತ ಅನಿಸಿದರೆ ನಿಮ್ಮಲ್ಲಿರುವ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಈ ho'oponopono ಮಾಡಿ ರಿಸಲ್ಟ್ ತರಿಸಿ. ಆಗ ನಿಮಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಮೂಡಿ ನಿಮಗೆ ಅನಿಸಿದ ದೊಡ್ಡ ಸಮಸ್ಯೆ ಬಗೆಹರಿಸಬಹುದು. ಹಾಗೆ ನಿಜವಾಗ್ಲೂ ನೋಡಿದರೆ ಸಮಸ್ಯೆಯಲ್ಲಿ ಚಿಕ್ಕದು ದೊಡ್ಡದು ಅಂತ ಏನಿರಲ್ಲ. ನಮ್ಮ ಯೋಚನೆಗಳು ಅದನ್ನು ಚಿಕ್ಕದು ದೊಡ್ಡದು ಅಂತ ಬೇರೆ ಬೇರೆ ಮಾಡ್ತವೆ. ಉದಾಹರಣೆಗೆ ಮ್ಯಾನಿಫೆಸ್ಟ್ ಪ್ರಾಕ್ಟೀಸ್ ಮಾಡುವಾಗ 1 ಕೋಟಿ ಗಳಿಸಲು ಅಷ್ಟೇ ಪ್ರಾಕ್ಟೀಸ್ ಮಾಡ್ತೀವಿ, 1 ರೂಪಾಯಿ ಗಳಿಸಲು ಅದೇ ಸೇಮ್ ಪ್ರಾಕ್ಟೀಸ್ ಮಾಡ್ತೀವಿ. 1 ರೂಪಾಯಿದ್ದು ಕನಸೇ, 1 ಕೋಟಿ ರೂಪಾಯಿದ್ದು ಅದೇ ಕನಸೇ. ಇನ್ನೊಂದು ಸ್ಮಾಲ್ ಸಕ್ಸಸ್ ಸ್ಟೋರಿ ಹೇಳ್ತೇನೆ. ಇತ್ತೀಚೆಗೆ ಕೇಸರಿ ಚಾಪ್ಟರ್ 2 ಸಿನಿಮಾ ನೋಡಬೇಕೆಂದು ಮನಸ್ಸು ಮಾಡಿದೆ. ಆದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಟಿಕೆಟ್ ರೇಟ್ ತುಂಬ ಇರುತ್ತೆ ಅನ್ನುವ ಅಳುಕು ಸಹ ಇತ್ತು. ಮೊಬೈಲ್ನಲ್ಲಿ ಟಿಕೆಟ್ ಬುಕ್ ಮಾಡಿದಾಗ 70% ಡಿಸ್ಕೌಂಟ್ ಸಿಕ್ಕಿ ಅತಿ ಕಡಿಮೆ ದರದಲ್ಲಿ ನೋಡುವ ಅವಕಾಶ ದೇವರು ನನಗೆ ಕರುಣಿಸಿದ. ಇದೇ ಗ್ರ್ಯಾಟಿಟ್ಯೂಡ್ದ ಫಲ. ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಹೇಳಿಬಿಡ್ತೀನಿ. ನನ್ನ ಫ್ರೆಂಡ್ ಜೊತೆ ಜಗಳಾಗಿದೆ, ಮಾತು ನಿಂತೇ ಬಿಟ್ಟಿದೆ. ನನಗೆ ರಿಲೇಷನ್ಶಿಪ್ ಸರಿ ಮಾಡಬೇಕೆನ್ನುವ ಉದ್ದೇಶ ಖಂಡಿತ ಇದೆ. ನಾನು ಒಂದು ಕಡೆ ಕೂತ್ಕೊಳ್ತೀನಿ, ಅವನ ಹೆಸರನ್ನು ಸಲ ತೆಗೆದುಕೊಳ್ತೀನಿ. ಏಕೆಂದರೆ ನನ್ನ ಉದ್ದೇಶ ಗುರಿ ಅವನ ಮೇಲೆ. 4 ವಾಕ್ಯ: I am sorry, please forgive me, thank you, I love you. ಹೀಗೆ ಹೇಳಿದಾಗ ಇದು ಒಂದು ರೌಂಡ್. ಈ ತರಹ 108 ಬಾರಿ ಹೇಳ್ತೀನಿ. ಅದು ಯಾಕೆ 108 ಬಾರಿ ಹೇಳಬೇಕು? ಅದಕ್ಕೂ ಕಾರಣ ಇದೆ. ನಮ್ಮ ದೇಹದ 70% ನೀರೇ ಇದೆ. ನಾವು ಎಷ್ಟು ಸಲ ಹೇಳ್ತೀವಿ, ನಮ್ಮ ಜೀವಕೋಶಗಳ ಲೆವೆಲ್ಗೆ ತಲುಪಿ ಪರಿಣಾಮ ಆಗಬೇಕಿದೆ. ನಾನು ನಿಮ್ಮ ಹೆಸರನ್ನು ಹೇಳಿ ನಿಮ್ಮೆಡೆಗೆ ಫೋಕಸ್ ಹರಿಸಿದರೆ ನಾನು ಪಾಸಿಟಿವ್ ಎನರ್ಜಿ ಫ್ರೀಕ್ವೆನ್ಸಿ ನಿಮ್ಮೆಡೆ ಕಳಿಸ್ತಾ ಇದ್ದೇನೆ. ಜನರು ಪೂಜೆ ಮಾಡುವಾಗ ಅವರ ಕೈಲಿದ್ದ ಮಾಲೆ ನೀವು ನೋಡಿರಬೇಕು. ಅದರಲ್ಲಿ 108 ಮಣಿಗಳಿರುತ್ತೆ. 108 ಒಂದು ಮ್ಯಾಜಿಕ್ ನಂಬರ್. ಅದನ್ನು ಹಿಡಿದು 108 ಬಾರಿ ho'oponopono prayer ಮಾಡಿ ನಿಮಗೆ ಸುಮಾರು 7 ಮಿನಿಟ್ಸ್ 7 ನಿಮಿಷ ಹಿಡಿಯಬಹುದು. ಇಲ್ಲವೇ ಇದೇ ಚಾನಲಲ್ಲಿ ಇರುವ 108 ಬಾರಿ ಹೇಳುವ ವಿಡಿಯೋ ಜೊತೆ ನೀವು ಸಹ ಹೇಳಬಹುದು. ಬೆಳಿಗ್ಗೆ ಮತ್ತು ರಾತ್ರಿ ಮಾಡಿದರೆ ಆಯಿತು. ಜಾಸ್ತಿ ಪ್ರಾಬ್ಲಮ್ ಇದೆ ಅಂತ ನಿಮಗೆ ಅನಿಸಿದರೆ ದಿನಕ್ಕೆ 3-4 ಬಾರಿ ಮಾಡಿದರೂ ಆಯಿತು.
4 ಬಾರಿ ಮಾಡಿದರೂ ಅರ್ಧ ಗಂಟೆ ಆಗಬಹುದು. ಒಂದು TV serial ನೋಡಿದಷ್ಟು ಸಮಯ. ನಾನು ಗ್ಯಾರಂಟಿ ಕೊಡ್ತೇನೆ, ಖಂಡಿತ ಒಳ್ಳೆಯ ರಿಸಲ್ಟ್ ಬಂದೇ ಬರುತ್ತೆ. ಒಳ್ಳೆಯ ಶಬ್ದಗಳ ಪ್ರಭಾವ ಖಂಡಿತ ಇದೆ, ಒಳ್ಳೆಯದೇ ಇದೆ, ಕೆಟ್ಟದ್ದು ಮಾತ್ರ ಇಲ್ಲ. ಇದರ ಸೈಡ್ ಎಫೆಕ್ಟ್ ಏನೂ ಇಲ್ಲ, ಹಣ ಕೊಡಬೇಕಾಗಿಲ್ಲ. ಮಾಡಿ ನೋಡಿ ಮತ್ತು ಕಾಮೆಂಟ್ ಮಾಡಿ ತಿಳಿಸಿ. ನಾವು ho'oponopono ಮಾಡುವಾಗ ಒಳ್ಳೆಯ ಫ್ರೀಕ್ವೆನ್ಸಿನೇ ಕಳಿಸ್ತಾ ಇದ್ದೀವಿ. ಒಂದು ವೇಳೆ ನೆಗೆಟಿವ್ ವಿಚಾರ ಮಾಡತೊಡಗಿದರೆ ನಮ್ಮಲ್ಲಿ ಹಿರಿಯರು ಹೇಳ್ತಿದ್ರಲ್ಲ, ಕೆಟ್ಟ ದೃಷ್ಟಿ ತಗಲಿದೆ ಅಂತ. ಇದೇ ತರಹ ನಾನು ಒಳ್ಳೆಯದನ್ನೇ ವಿಚಾರ ಮಾಡಿದಾಗ ಅದು ಒಂದು ಶುಭಾಶಯ ಕಳಿಸಿದ ಹಾಗೆ. ಇನ್ನೂ ಸಾಕಷ್ಟು ಸಕ್ಸಸ್ಫುಲ್ ಸ್ಟೋರೀಸ್ ತುಂಬ ಇದೆ. ಈಗಾಗಲೇ ಈ ವಿಡಿಯೋ ತುಂಬ ದೊಡ್ಡದು ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ಆ ಸಕ್ಸಸ್ ಸ್ಟೋರಿ ನಿಮ್ಮ ಜೊತೆ ಹಂಚಿಕೊಳ್ತೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನೀವು ಮಾಡಿದ ಕಾಮೆಂಟ್ಸ್ ಮೇಲೇ ನಾನು ವಿಡಿಯೋ ಮಾಡುವುದು, ಅದಕ್ಕೆ ದಯವಿಟ್ಟು ಖಂಡಿತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ.